ಕೇವಿಯಟ್ ಹಾಕಿದ್ರು ಕೂಡ ಅಪೋಸಿಷನ್ ಅವರಿಗೆ ಹಿಯರ್ ಮಾಡಿ ಕೂಡ ಸ್ಟೇ ಕೊಡಬಹುದು. ಅದಕ್ಕೆ ಸುಪ್ರೀಂ ಕೋರ್ಟಿಗೆ ಪವರ್ ಇದೆ, ಅದರಲ್ಲಿ ಇನ್ಹೆರೆಂಟ್ ಪವರ್ಸ್ ಇರ್ತದೆ. ಹಾಗಾಗಿ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ನಿಮಗೆ, ಸುಪ್ರೀಂ ಕೋರ್ಟಲ್ಲಿ ಸ್ಟೇ ಆಯಿತು ಅಂತ ಹೇಳಿ ನೀವು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಹೋಗಬೇಡಿ. देख रही तुम्हें वो अंबानी की आस्ती बचाने, ये भी झूठ है। व्हाट्सएप में देखो तुम्हें अंबानी की आस्ती वो ये क्या भी दिमाग में रख लो ना। एक्चुअली मुसलमानों के ऊपर, मुसलमान के प्रॉपर्टीज को क्यों भी कर को हड़प लेना करने का जो उनका मेन मकसद है। फाइव के एक्ट को अब दो हज़ार पच्चीस में परसों अमेंडमेंट कर को चालीस को चार अमेंडमेंट डिमांड्स बना को हमारे देश के लॉ मिनिस्टर किरण रिजिजू उन्हें प्रेजेंट करे। जब प्रेजेंट करने के टाइम में उन्होंने ना बड़े बड़े झूठ लगाए, तुम्हें मालूम ही है। हमारे दाढ़ी वाले हजरत क्या गड्ढादारी साहब करके हमें बोल रहे, प्राइम मिनिस्टर साहब, उन्होंने हमारे बारे में बहुत फिक्रमंद, बार बार मुसलमानों की फिक्र उनको, मुसलमानों को डेवलप करने के वास्ते क्या कानून बनाना, औरतों के हुकूक के वास्ते क्या कानून बनाना, ट्रिपल तलाक करके बोल को करे। हर दिन मुसलमानों को ले ले को ले ले को चर्चा कर कर को जो मुस्लिम की आबादी बीस परसेंट और अस्सी परसेंट दूसरे कौम के लोगों को क्लियर कट बाइफर कर बाइफरकेट करने का काम कर ले को चाह रही है और प्रॉपर्टीज मिसयूज हो को है, उसके वास्ते हमें है ना ये एक्ट बदलाना। इसमें पूरा हिडन एजेंडा मेन नोट को दिखता है। इनके हिसाब से total eight point seven two acres seven.
ಇವರು ಬಂದು ಹತ್ತು ವರ್ಷದಲ್ಲಿ ಯಾಕೆ ಈ ಸಮಸ್ಯೆ ಉದ್ಭವ ಆಯಿತು ನಮಗಂತೂ ಗೊತ್ತಿಲ್ಲ. ಸಮಸ್ಯೆ ಉದ್ಭವ ಆಯಿತು ಅಂತ ಹೇಳಿಕೊಂಡು ಒಡಕನ್ನು ತರಲಿಕ್ಕೆ ಪ್ರಯತ್ನವನ್ನು ಮಾಡುವುದು ಸರಿಯಲ್ಲ ಅನ್ನುವಂಥದ್ದನ್ನು ಹೇಳ್ತಾ, ಖಂಡಿತವಾಗಿ ಈಗ ವಕ್ಫ್ ಅಂದ್ರೆ ಏನು, ವಕ್ಫ್ ಅಂದ್ರೆ ಏನು, ಬೇರೆ ಟ್ರಸ್ಟ್ ಅಂದ್ರೆ ಏನು ಅಂತ ಹೇಳುವಂಥದ್ದು. ವಕ್ಫ್ ಅಂದ್ರೆ ಡೊನೇಟೆಡ್ ಲ್ಯಾಂಡ್, ಅದು ಯಾರು ಸ್ವಂತದಲ್ಲ. ಈಗ ದೇವರಿಗೆ ಡೊನೇಷನ್ ಮಾಡಿದಂಥದ್ದು ಭೂಮಿ ಅದು. ಅದನ್ನ ಯಾರಿಗೂ ಮಾರಾಟ ಮಾಡುವ ಹಕ್ಕಿಲ್ಲ. ಕೇವಲ ಆ ಭೂಮಿಯನ್ನ ಒಳ್ಳೆಯ ಕೆಲಸಕ್ಕೆ, ಶಾಲೆ ಮಾಡಲಿಕ್ಕೆ, ದಫನ್ ಇದು ಮಾಡಲಿಕ್ಕೆ, ಯಾವುದಕ್ಕಾದ್ರೂ ಬರಿಯಲ್ ಗ್ರೌಂಡಿಗೆ ಕೊಡ್ಬೋದು ಬಿಟ್ಟು ಬೇರೆ ಯಾವುದಕ್ಕೂ ಕೊಡ್ಲಿಕ್ಕೆ ಬರುವುದಿಲ್ಲ ಅಂತ ಅವರಿಗೆ ಗೊತ್ತಿಲ್ಲದೆ ಒಂದು ತೀರ್ಮಾನವನ್ನು ತಗೊಂಡಂಥದ್ದು. ಆದರೆ ಟ್ರಸ್ಟು ಬೇರೆ, ಸರ್ಕಾರದ ಇದು ದೇವಸ್ಥಾನದ ಭೂಮಿ, ಅದನ್ನು ಆ ಟ್ರಸ್ಟೀಸ್ ಇರ್ತಾರೆ. ಅದರಲ್ಲಿ ವಕ್ಫನ್ನು ನಡೆಸುವಂಥದ್ದು ಹಿಂದೆ ಕೇವಲ ಮುಸಲ್ಮಾನರದ್ದೇ ಒಂದು ಸಂಘಟನೆ ಇತ್ತು, ಅದರಲ್ಲಿ ಮೆಂಬರ್ಸ್ ಇದ್ದರು. ಈಗ ಹನ್ನೊಂದು ಜನರಲ್ಲಿ ಮೂರು ಜನ ಮಾತ್ರ ಮುಸ್ಲಿಮ್ಸ್ ಇದ್ದರು, ಎಂಟು ಜನ ಬೇರೆ ಯಾರನ್ನು ಹಾಕ್ಬೋದು ಅಂತ ಒಂದು ತೀರ್ಮಾನ ಅಂತೂ ಅರ್ಥ ಆಗ್ತಿಲ್ಲ. ಒಂದು ವೇಳೆ ನಮ್ಮ ದೇವಸ್ಥಾನದಲ್ಲಿ ಬೇರೆಯವರಿಗೆ ಅವಕಾಶ ಇಲ್ಲದಿದ್ದರೆ ಯಾವ ಧರ್ಮದಲ್ಲಿ ಏನು ಕ್ರಮ ತಗೊಳ್ತಾರೋ ಅವರ ಧರ್ಮದಲ್ಲಿ ಅವರವರಿಗೆ ಬೀಳುವುದಕ್ಕಾದಂಥ ತೀರ್ಮಾನಗಳನ್ನು, ಆದರೆ ಕಾನೂನಿನ ಅಡಿಯಲ್ಲೇ ತಗೊಳ್ಬೇಕಾಗ್ತದೆ. ಎಲ್ಲ ಕ್ರಮಗಳನ್ನು ಬಿಟ್ಟರೆ ಬೇರೆ ಕಾನೂನು ಹೊರತಾಗಿ ಯಾವುದನ್ನು ತಗೊಳ್ಳಿಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ನಾನು ತಮ್ಮ ಹತ್ರ ಕೇಳ್ಕೊಳ್ಳುವಂಥದ್ದು ಇಷ್ಟೇ, ಏನೇ ಆದರೂ ಸಹ ನಂತರ ಸುಪ್ರೀಂ ಕೋರ್ಟ್ನಲ್ಲೇ ತೀರ್ಮಾನ ಆಗಬೇಕು. ಅದಕ್ಕೆ ನಿಮ್ಮಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ನೀವು ಎಲ್ಲ ಕಡೆಯಲ್ಲಿ ಪ್ರ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ. ಅದನ್ನು ನೀವು ಸಂವಿಧಾನದ ಅಡಿಯಲ್ಲಿ ಇಪ್ಪತ್ತೈದು ಇಪ್ಪತ್ತಾರು ಅಡಿಯಲ್ಲಿ ಏನೇನು ಆಗಬೇಕಾಗಿದೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಿಮ್ಮವರಿಗೆ ಕೊಡಿ. ಖಂಡಿತವಾಗಿ ವಕ್ಫ್ ಆ್ಯಕ್ಟ್ನ ಔಕಾಫ್ ಇದರ ಬಗ್ಗೆ ಹೆಚ್ಚು ಮಾಹಿತಿಯನ್ನು ಜನರು, ಯಾಕಂದರೆ ಇಷ್ಟವರೆಗೆ ನೀವು ಯಾರು ವಕ್ಫ್ ಬೋರ್ಡ್ ಇದೆ ಅದರಲ್ಲಿ ನಮಗೊಂದು ನಾಮಿನೇಷನ್ ಮಾಡಿಕೊಡಿ, ನಮ್ಮ ಭೂಮಿಯನ್ನು ಕಂಡು ಬಗ್ಗೆ ವಕೀಲರೆಲ್ಲ ಹೇಳಿದ್ದಾರೆ ಅಲ್ಲಿ. ಈಗ ಅನೀಸ್ ಅಹಮದ್ ಅವರು ನಿಮಗೆ ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತಾರೆ. ಅದಕ್ಕೆ ನಿಮ್ಮ ಹಕ್ಕೇನು, ಅದು ಯಾಕೆ ಮಾಡಿದ್ರು, ಯಾವ ತಪ್ಪನ್ನು ಮಾಡಿದರೆ ಅನ್ನೋದ್ರ ಬಗ್ಗೆ ಗಮನಕ್ಕೆ ತಂದಾಗ ಮಾತ್ರ ನಿಮಗೆ ಅರ್ಥ ಆಗ್ತದೆ. ಬಿಟ್ಟರೆ ಕೇವಲ ವಕ್ಫಿಗೆ ನಾವು ವಿರೋಧ ಅಂತ, ಯಾಕೆ ವಿರೋಧ ಯಾಕೆ ವಿರೋಧ ಅಂತ ನಿಮ್ಗೆ ಗೊತ್ತಿರಬೇಕಾಗ್ತದೆ. ಕೇವಲ ವಿರೋಧವನ್ನು ಮಾಡೋದಕ್ಕೋಸ್ಕರ ವಿರೋಧ ಮಾಡಬೇಡಿ, ಮಾಹಿತಿಯನ್ನು ತಗೊಳ್ಳಿ. ಅದನ್ನು ನಿಮ್ಮ ಹಿರಿಯರು ಯಾರ್ಯಾರು ಡೊನೇಷನ್ ಡೋನ್ ಮಾಡಿದ್ದಾರೆ ವಕ್ಫಿಗೆ, ಆ ಭೂಮಿಯನ್ನು ಬೇರೆಯವರಿಗೆ ಮಾಡಿ ವಕ್ ಲ್ಯಾಂಡ್, ಅದು ವಕ್ಫಿದು ಲ್ಯಾಂಡ್ ಬೈ ಓನರ್ಶಿಪ್, ಅದು ಯಾರ್ದು. ನನ್ನ ಭೂಮಿಯನ್ನು ನೀವು ಬೇರೆಯವ್ರಿಗೆ ಹೇಗೆ ಕೊಡ್ತೀರಿ ಅಂತ ನಾನು ಕೇಳಲಿಕ್ಕೆ, ನಾನು ಡೋನ್ ಮಾಡಿದರೆ ನನಗೆ ಹಕ್ಕಿದೆ ಕೇಳಲಿಕ್ಕೆ. ಅದನ್ನೇ ನೀವು.